ನಮಸ್ಕಾರ ಸ್ನೇಹಿತರೆ, Navratri ಯ ಮೂರನೇ ದಿನಕ್ಕೆ ಸುಸ್ವಾಗತ. ಇಂದು ಶಕ್ತಿಶಾಲಿ ಚಂದ್ರಘಂಟಾ ದೇವಿಗೆ ಸಮರ್ಪಿತವಾಗಿದೆ. ಇಂದು ನಾವು ಅವರ ಧೈರ್ಯ ಮತ್ತು ಕೃಪೆಯನ್ನು ಗೌರವಿಸುತ್ತೇವೆ. ದೇವಿಯ ಒಂಬತ್ತು ರೂಪದಲ್ಲಿ ಒಂದಾದ ಈ ರೂಪವು ಶಾಂತಿ ಮತ್ತು ಶಕ್ತಿಯ ನಡುವಿನ ಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. ಚಂದ್ರಘಂಟಾ ದೇವಿ ದುರ್ಗಾದೇವಿಯ ಮೂರನೆಯ ರೂಪ. ಅವರು ಧೈರ್ಯ ಮತ್ತು ಶಾಂತಿಗಾಗಿ ಪ್ರಸಿದ್ಧರಾಗಿದ್ದಾರೆ. ಅವರ ಹೆಸರಿನ ಅರ್ಥ ಅವರ ನಾಲಿಗೆ ಮೇಲೆ ಇರುವ ಚಂದ್ರಾಕೃತಿಯು ದುಷ್ಟರನ್ನು ಹೋರಾಡಲು ಮತ್ತು ಭಕ್ತರನ್ನು ರಕ್ಷಿಸಲು ಸಿದ್ಧರಾಗಿರುವುದನ್ನು ಸೂಚಿಸುತ್ತದೆ. ಈ ದಿನ ಭಕ್ತರು ವಿಶೇಷ ಪೂಜೆಯನ್ನು ಮಾಡುತ್ತಾರೆ ಮತ್ತು ಚಂದ್ರಘಂಟಾ ದೇವಿಯ ಆಶೀರ್ವಾದವನ್ನು ಪಡೆಯಲು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಈ ದಿನದೊಂದಿಗೆ ಸಂಬಂಧಿಸಿದ ಬಣ್ಣವು ಬೂದು ಬಣ್ಣವಾಗಿದೆ. ಸಾಮಾನ್ಯವಾಗಿ ಜನರು ಈ ದಿನ ತುಪ್ಪದ ದೀಪವನ್ನು ಮತ್ತು ಹೂವು ಮತ್ತು ಹಣ್ಣುಗಳನ್ನು ದೇವಿಗೆ ಅರ್ಪಿಸಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ನೈವೇದ್ಯಕ್ಕಾಗಿ ಸಿಹಿ ತಿನಿಸುಗಳನ್ನು ತಯಾರಿಸಿ ದೇವಿಗೆ ಅರ್ಪಿಸುತ್ತಾರೆ. ಮುಸ್ಸಂಜೆಯ ವೇಳೆ ಮತ್ತೊಂದು ಬಾರಿ ದೇವಿಗೆ ಪೂಜೆ ಸಲ್ಲಿಸುವುದು ಸಾಂಪ್ರದಾಯಿಕವಾಗಿ ಬಂದಿದೆ. ಈ ಆಧ್ಯಾತ್ಮಿಕ ಯಾತ್ರೆಯಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. Navratri ಯ ನಾಲ್ಕನೇ ದಿನಕ್ಕಾಗಿ ನಮ್ಮೊಂದಿಗೆ ಇರಿ ಎಂದು ಹೇಳುತ್ತಾ ನಾವು ದೈವಿ ಶಕ್ತಿಯನ್ನು ಆಚರಿಸೋಣ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.